ಮಾತಾಕೆ ದೇಸಿ ಸೊಗಡಿನ lagori ಪಂದ್ಯಾಟದ ಒಂದು ರೋಚಕ ಪಂದ್ಯಾಟ ಸಾಂಸ್ಕೃತಿಕ ನಗರಿಯ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಡೀತಿರುವಂತದ್ದು ನಮ್ಮೆಲ್ಲರೂ ಕೂಡ ಸೌಭಾಗ್ಯ. ಮಣ್ಣಿನ ಆಟವಂತ ಲಗೋರಿಯನ್ನ ವಿಶ್ವ ಪ್ರಸಿದ್ಧಿ ಆಗ್ತಾ ಇರೋದು ನಮ್ಮೆಲ್ಲರೂ ಕೂಡ ಸೌಭಾಗ್ಯ ಅಂತ ತಿಳ್ಕೊಳ್ತಾ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರೂ ಕೂಡ ಸಹಕಾರ. ಮಾಧ್ಯಮ ಮಿತ್ರರು ದಯವಿಟ್ಟು ಬರಬೇಕು. ಈಗ ಸಂಘ ಚಾಲಕರಂತ ವಾಸು ಭಟ್ರವರ ಎಸೆತ, ಮೊದಲ ಎಸೆತ ಅದು ಬಿಲ್ಲೆಯನ್ನ ಮುಟ್ಟಿದೆ. ದಯವಿಟ್ಟು ಸಹಕರಿಸಬೇಕು, ಆಟ ಆಡುವವರಿಗೆ ಸಹಕರಿಸಬೇಕು. ಅಲ್ಲಿ ಕ್ಯಾಮರಾ ಹಿಡಿದುಕೊಂಡವರು ದಯವಿಟ್ಟು ನಾವು ಸ್ವಲ್ಪ ಪಕ್ಕಕ್ಕೆ ಸರಿಬೇಕು. ಡಾಕ್ಟರ್ ಖಾದರ್ ಸರ್ ಅವರು ಈ ಒಂದು lagori ಆಡ್ತಾ ಇದ್ದಾರೆ ನಮ್ಮ ಕಣ್ಣು ಮುಂದೆ. ಈಗ ಒಬ್ಬರಿಗೆ 3 ಅವಕಾಶಗಳು. ಜೋರ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹ ಕೊಡೋಣ. ಅಜಯ್ ಹೆಗಡೆಯವರ ಎಸೆತ, ಕೊನೆಯ ಎಸೆತ, ಕೊನೆಯ ಎಸೆತ, ಜೋರ ಚಪ್ಪಾಳೆ ಬರಲಿ. ಭಾರತ್ ಮಾತಾ ಕಿ. ಇದೀಗ ನಾಲ್ವಡಿ ತಂಡದ ಸರದಿ. ನಮ್ಮ ಮಹಾರಾಜರಂತ ಯದುವೀರ್ ಸರ್ ಅವರ ಮೊದಲ ಹೊಡೆತ, ಎರಡನೇ ಹೊಡೆತ, ಮೂರನೇ ಎಸೆತ. ಬೋಲೋ ಭಾರತ್ ಮಾತಾ ಕಿ.
ಬೆಳ್ಳಿ ಬೆಳ್ಳಿ ಬರ್ಲಿ ಬರ್ಲಿ ಬರ್ಲಿ.
ಅಲ್ಲಿ ಕಾರ್ಯಕರ್ತರು ದಯವಿಟ್ಟು ಗಮನಿಸಬೇಕು, ಚೆಂಡನ್ನ ಹೊರಗಡೆ ಹೋಗದಾಗೆ ನೋಡ್ಕೊಳ್ಳೋಣ. ಬೋಲೋ ಭಾರತ್ ಮಾತಾ ಕಿ. ಅಲ್ಲಿ ನಾಲ್ವಡಿ ತಂಡದ ಎಸೆತ ಗೋರಿಯನ್ನು ಕಟ್ಟಿದೆ lagori. ಬೋಲೋ ಭಾರತ್ ಮಾತಾ ಕಿ. ನಾಲ್ವಡಿ ತಂಡಕ್ಕೆ ಅಂಕಗಳು ಸಿಕ್ಕಿವೆ. ಮುಂದಿನ ಎಸೆತ ನಾಲ್ವಡಿ ತಂಡದ ಎಸೆತ. ಅಲ್ಲಿ ಮಹಾರಾಜರ ಸೂಪರ್ ಹೊಡೆತ. ಇದು ಲಗೋರಿಯನ್ನ ಕಟ್ಟುವ ಸರದಿ ನಾಲ್ವಡಿ ತಂಡದ. ಬೋಲೋ ಭಾರತ್ ಮಾತಾ ಕಿ. ಅಲ್ಲಿ ಶಿವಸವರ ಅಟ್ಯಾಕ್ ತುಂಬಾ ಚೆನ್ನಾಗಿತ್ತು. ಈಗ ಅಂಕ ನವಿಂಚಿ.
ಟೀಮ್ ಅವ್ರಿಗೆ ಯಾರಿಗೆ ಇದ್ರು ಔಟ್ ಅಲ್ಲ.
ನಾಲ್ವಡಿ 8 ಅಂಕಗಳು. ಹಾಗೇನೆ ರೋಚಕ ಕ್ಷಣವನ್ನ ನೋಡ್ತಾ ಇದ್ದೇವೆ. ಅಲ್ಲಿ ಉತ್ತಮವಾದ ಎಸೆತ, ಉತ್ತಮವಾದ ಆಟ ನಾಲ್ವಡಿ ತಂಡದಿಂದ ಉತ್ತಮವಾದ ಆಟ. ಈಗಲೇ ಲಗೋರಿಯನ್ನು ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ ನಾಲ್ವಡಿ ತಂಡ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ನಾಲ್ವಡಿ ತಂಡ 15 ಅಂಕಗಳು, ಹಾಗೆಯೇ ಮುಮ್ಮಡಿ ತಂಡ 3 ಅಂಕಗಳೊಂದಿಗೆ ಪಂದ್ಯ ರೋಚಕ ಕ್ಷಣವನ್ನ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.